ಒಂಟಿ ಸಲಗ ಡಿಕೆ ಶಿವಕುಮಾರ್ ವಿರೋಧಿ ಬಣದ ವಿರುದ್ಧ ಕೇಕೆ, ಸಿದ್ದರಾಮಯ್ಯ ಬಣಕ್ಕೆ ಸವಾಲು, ಮುಂದಿವೆ ಸಂಕಷ್ಟಗಳು ಸಾಲು ಸಾಲು. ಕರ್ನಾಟಕ ಕಾಂಗ್ರೆಸ್ಸಿನ ಒಳಜಗಳ ಇನ್ನೊಂದು ಮಜಲಿಗೆ ಬಂದು ನಿಂತಿದೆ. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಹಿನ್ನೆಲೆಗೆ ಹೋಗಿ ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮುನ್ನೆಲೆಗೆ ಬಂದಿದೆ. ಯಾವಾಗ ಈ ವಿಚಾರ ತನ್ನ ಬುಡಕ್ಕೆ ಬರಲಾರಂಭಿಸಿತೋ ಡಿಕೆ ಶಿವಕುಮಾರ್ ಎರಡು ದಾಳವನ್ನ ಹೂಡಿದ್ದಾರೆ. ಸಿಎಂ ಬದಲಾವಣೆ ವಿಚಾರವನ್ನ ಹಿಂದಕ್ಕೆ ತಳ್ಳುವಲ್ಲಿ ಯಶಸ್ವಿಯಾದ ಒಂದು ಬಣ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವನ್ನ ಯಾವ ರೀತಿ ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತದೆ ಎನ್ನುವುದು ಇನ್ನೇನು ಸ್ವಲ್ಪ ದಿನಗಳಲ್ಲಿ ಗೊತ್ತಾಗಲಿದೆ. ಸದ್ಯದ ಕರ್ನಾಟಕ ಕಾಂಗ್ರೆಸ್ಸಿನ ಸ್ಥಿತಿಗತಿಯನ್ನ ಅವಲೋಕಿಸಿದಾಗ ಎಲ್ಲೋ ಡಿಕೆಶಿ ಅವರು ಏಕಾಂಗಿಯಾದರೆ ಎನ್ನುವ ಪ್ರಶ್ನೆ ಎದುರಾಗುವಂತಿದೆ. ಉದಯಪುರದ ಕಾಂಗ್ರೆಸ್ ಕಾರ್ಯಕಾರಿಣಿಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ನಡೆದುಕೊಳ್ಳಬೇಕು ಎನ್ನುವ ಬಹಿರಂಗ ಹೇಳಿಕೆಯನ್ನ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ ನೀಡುವ ಮೂಲಕ ನೇರವಾಗಿ ಡಿಕೆ ಶಿವಕುಮಾರ್ ವಿರುದ್ಧ ಕತ್ತಿ ಮಸೆದಿದ್ದಾರೆ. ಸದ್ಯ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷರಾಗಿ ಹಾಗೂ ಜಲಸಂಪನ್ಮೂಲ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಈ ಮೂರು ಸಮೃದ್ಧಿ ಖಾತೆಯನ್ನ ಹೊಂದಿದ್ದಾರೆ. ಈಗ ಸತೀಶ್ ಜಾರಕಿಹೊಳಿ ಮೂಲಕ ದಾಳ ಹೂಡುತ್ತಿರುವ ಇನ್ನೊಂದು ಬಣಕ್ಕೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯೇ ಮೇನ್ ಟಾರ್ಗೆಟ್. ಆ ಮೂಲಕ ಪಕ್ಷದೊಳಗೆ ಮತ್ತು ದೆಹಲಿ ಮಟ್ಟದಲ್ಲಿ ಅವರ ಬಲವನ್ನ ಕಮ್ಮಿ ಮಾಡೋದು ಎಂದು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದಕ್ಕೆ ತನ್ನದೇ ಧಾಟಿಯಲ್ಲಿ ಉತ್ತರಿಸಿದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರವನ್ನ ಹೈಕಮಾಂಡ್ ಅಂಗಣಕ್ಕೆ ತಳ್ಳಿ ಜಾಣತನ ಮೆರೆದಿದ್ದಾರೆ. ನಾನೇನು ಅಧ್ಯಕ್ಷ ಹುದ್ದೆಗೆ ಅಂಟಿಕೊಂಡಿಲ್ಲ, ಅಧ್ಯಕ್ಷ ಹುದ್ದೆಯಿಂದ ಕೆಳಗೆ ಇಳಿಯುವುದಿಲ್ಲ ಎಂದು ಕೂಡ ನಾನು ಎಲ್ಲೂ ಹೇಳಿಲ್ಲ ಎಂದು ಹೇಳುವ ಮೂಲಕ ಈ ವಿಚಾರದಲ್ಲಿ ರಾಜ್ಯದಲ್ಲಿ ಗೊಂದಲವನ್ನ ಎಬ್ಬಿಸಬೇಡಿ ಎನ್ನುವ ಸಂದೇಶವನ್ನ ರವಾನಿಸಿದ್ದಾರೆ. ಬೆಳಗಾವಿಗೆ ಇಂದು ಎಐಸಿಸಿ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮಿಸಲಿದ್ದಾರೆ. ಪ್ರತಿಯೊಬ್ಬ ಶಾಸಕರ ಅಹವಾಲನ್ನ ಪಡೆದುಕೊಳ್ಳಬೇಕು ಎನ್ನುವ ಒತ್ತಾಯವನ್ನ ಸತೀಶ್ ಜಾರಕಿಹೊಳಿ ಸಿಎಲ್ಪಿ ಮೀಟಿಂಗ್ನಲ್ಲಿ ಹೇಳಿದ್ದರು. ಅದಕ್ಕೆ ಡಿಕೆ ಶಿವಕುಮಾರ್ ಕೂಡ ಧ್ವನಿಗೂಡಿಸಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸೇರಿದಂತೆ ನನ್ನ ಬಗ್ಗೆಯೂ ತಕರಾರಿದ್ರೆ ಸುರ್ಜೇವಾಲಾ ಅವರ ಬಳಿ ಹೇಳಿಕೊಳ್ಳಬಹುದು.
ನೂರ ಮೂವತ್ತೈದು ಶಾಸಕರಿಗೂ ಅವರ ಜೊತೆ ಚರ್ಚಿಸುವ ವೇದಿಕೆ ಕಲ್ಪಿಸಿ ಕೊಡುತ್ತೇನೆ ಎಂದು ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಈ ಮೂಲಕ ಇನ್ನೊಂದು ಬಣಕ್ಕೆ ಬಿಸಿ ಮುಟ್ಟಿಸುವ ಕೆಲಸವನ್ನು ಕೂಡ ಡಿಕೆಶಿ ಮಾಡಿದ್ದಾರೆ. ಜೊತೆಗೆ ಯಾವ ಹುದ್ದೆಗೂ ನಾನು ಅಂಟಿಕೊಂಡು ಕೂತವನಲ್ಲ ಎನ್ನುವ ವಿಷಯವನ್ನ ಯಾರಿಗೆ ತಲುಪಿಸಬೇಕೋ ಅವರಿಗೆ ತಲುಪಿಸಿದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ದಿನೇ ದಿನೇ ಹೆಚ್ಚಾಗ್ತಾ ಇದ್ದು ಕದನ ಕುತೂಹಲ ಕೆರಳಿಸಿದೆ. Bureau report, focus Karnataka.